Drone Pratap ಕುಗ್ಗಿ ಹೋಗಿದ್ದಾರಾ? ಬಿಗ್ ಬಾಸ್ ಮನೆಯೊಳಗೆ ಎಲ್ಲರೂ ತಮ್ಮನ್ನ ಕಡೆಗಣಿಸ್ತಾ ಇರೋದ್ರಿಂದ, ಊಟ ಮಾಡೋದನ್ನು ಬಿಟ್ಟಿದ್ರಿಂದ ಅವರಿಗೆ BP ಹೆಚ್ಚಾಗಿತ್ತು, ಗ್ಯಾಸ್ಟ್ರಿಕ್ ಹೆಚ್ಚಾಗಿ ಅವರಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಬೇಕಾಯ್ತಾ? ಈ ಸುದ್ದಿಗಳು ಹೊರಬಂದ ನಂತರ ಬಿಗ್ ಬಾಸ್ನಲ್ಲಿ ಮತ್ತೊಮ್ಮೆ ಮತ್ತೊಬ್ಬರು ಆಸ್ಪತ್ರೆಗೆ ಹೋಗಿ ಬಂದರು. ಈಗಾಗಲೇ ಒಂದಷ್ಟು ಅನಾಹುತಗಳು ಅಲ್ಲಿ ಆಗುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆನೇ ಹುಲಿ ಉಗುರಿನ ಕೇಸ್ ಅಡಿಯಲ್ಲಿ ವರ್ತೂರ್ ಸಂತೋಷ್ ಬಿಗ್ ಬಾಸ್ ಮನೆಯಿಂದ ನೇರವಾಗಿ ಜೈಲಿಗೆ ಹೋಗಿದ್ರು. ಹೀಗೆ ಒಂದಷ್ಟು ಕೇಸ್ಗಳು ಕೂಡ ಏನು ಭಾಷೆ ಬಳಕೆ ವಿಚಾರದಲ್ಲಿ, ಶಬ್ದ ಬಳಕೆ ವಿಚಾರದಲ್ಲಿ ಜಾತಿಯ ಅವಹೇಳನ ಮಾಡಿದ್ದಾರೆ ಅಂತ ಕೇಸ್ ದಾಖಲಾಗೋದೆಲ್ಲವೂ ಆಗಿತ್ತು. ಆದರೆ ಈಗ drone pratap ಇನ್ನೇನು ಫಿನಾಲೆಗೆ ಬರ್ತಿದ್ದಾಗೆ ಒಬ್ಬ ಸ್ಟ್ರಾಂಗ್ ಕಂಟೆಂಡರ್ ಆಗಿದ್ದಾರೆ, ಟಾಪ್ 5 ಅಲ್ಲಿ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಿರುವ ಪ್ರತಾಪ್ ಅಲ್ಲಿ ಕುಗ್ಗಿ ಹೋದ್ರ? ನಮ್ರತಾ ಹಾಗೆ sangeetha ಅವರು ಪ್ರತಾಪ್ ಅವ್ರನ್ನ ಟಾಸ್ಕ್ಗಳಿಗೆ ಆಯ್ಕೆ ಮಾಡಲಿಲ್ಲ. ಹಾಗೆ ಇತ್ತೀಚೆಗೆ sangeetha ಅವರು ಕೂಡ ಪ್ರತಾಪಿಂದ ದೂರ ಆಗಿದ್ದಾರೆ. ಪ್ರತಾಪ್ ಬಿಗ್ ಬಾಸ್ ಮನೆಯ ಯಾರ ಜೊತೆಗೂ ಕೂಡ ಒಳ್ಳೆಯ ಸಂಪರ್ಕವನ್ನು ಇಟ್ಕೊಂಡಿಲ್ಲ. ಎಲ್ಲರೂ ಪ್ರತಾಪ್ನ ದೂರ ಇಡ್ತಾ ಇದ್ದಾರೆ, ಹಾಗೇನೆ ಕಳಪೆ ಅಂತ ಹೇಳ್ತಾರೆ. ಹಾಗೆ ಪ್ರತಾಪ್ ಬಗ್ಗೆ ಯಾರಿಗೂ ಕೂಡ ಒಲವಿಲ್ಲ, ಹಾಗಾಗಿ ಬೇಸರ ಆಗಿದೆಯಾ? ಈ ಎಲ್ಲ ಕಾರಣದಿಂದ ಏನಾದರೂ ಮನ ನೊಂದು ಊಟ ಮಾಡೋದನ್ನೆಲ್ಲ ಬಿಟ್ರ ಅನ್ನುವಂಥ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಒಟ್ಟಾರೆ ಈಗ ಫಿನಾಲೆ ಬರ್ತಾ ಇದ್ದ ಹಾಗೇನೆ ಎಲ್ರಿಗೂ ತಮ್ಮ ಕೇರ್ ತಾವು ಸ್ಟ್ರಾಂಗ್ ಆಗಿ ಕಂಟೆಸ್ಟ್ ಮಾಡೋದು, ಟಾಸ್ಕ್ಗಳನ್ನು ಗೆಲ್ಲೋದು, ಗೇಮ್ ಆಡೋದು ಮಾತ್ರ ಆಗಿರುತ್ತೆ. ಮತ್ತೊಬ್ಬರು ಊಟ ಮಾಡಿದ್ರ ಬಿಟ್ಟರು ಅದನ್ನು ಕೂಡ ಯೋಚನೆ ಮಾಡೋಕ್ಕೆ ಯಾರಿಗೂ ಸಮಯ ಇರಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧೆ ಹೆಚ್ಚಾಗ್ತಿದ್ದ ಹಾಗೇನೆ ಈಗ ಯಾರು ವೀಕ್ ಇದ್ದಾರೋ ಅವರು ಬಿಗ್ ಬಾಸ್ ಮನೆಯಿಂದ ಬೇಗ ಹೊರಗೆ ಬರ್ತಾರೆ. ಆದರೆ ಪ್ರತಾಪ್ ಎಲ್ಲಾದರೂ ಈ ರೀತಿ ಊಟವನ್ನೆಲ್ಲ ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ಸಿಂಪತಿ ಗಿಟ್ಸ್ಕೋಬೇಕು ಅಂತ ಯೋಚನೆ ಮಾಡಿದಾರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ಮೂಡ್ತಾ ಇದೆ. ಒಟ್ಟಾರೆ ಬಿಗ್ ಬಾಸಲ್ಲಿ ಸದ್ಯ ಪ್ರತಾಪ್ ಆಸ್ಪತ್ರೆಗೆ ಬಂದು ಅಲ್ಲಿಂದ ಹುಷಾರಾಗಿ ಮತ್ತೆ ಬಿಗ್ ಬಾಸ್ ಮನೆಗೆ ಮರಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇವೆ.